ಸಂವಿಧಾನದ ನಾಲ್ಕನೇ ಅಂಗ ಎನಿಸಿಕೊಂಡಿರುವ ಪತ್ರಿಕಾ ರಂಗ ಸರ್ಕಾರದ ಕರ್ತವ್ಯದ ಜೊತೆಗೆ ಜನಸಾಮಾನ್ಯರಿಗೆ ಇರುವಂತಹ ಹಕ್ಕುಗಳ ಹಾಗೂ ಅವರ ಕರ್ತವ್ಯದ ಬಗ್ಗೆ ಸರಿ ತಪ್ಪುಗಳ ಮಾಹಿತಿಯನ್ನ ತಿಳಿಸುವ ಜವಾಬ್ದಾರಿ ಪತ್ರಕರ್ತನ ಮೇಲಿದೆ ಎಂದು ಗೋಕಾಕ್ ತಹಸೀಲ್ದಾರ್ ಮೋಹನ್ ಬಸ್ಮೇರವರು ಅಭಿಪ್ರಾಯಪಟ್ಟಿದ್ದಾರೆ. ಗೋಕಾಕ್ ನಗರದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಫೆಬ್ರವರಿ ಹದಿನೆಂಟರಂದು ನಡೆದ ಕರ್ನಾಟಕ ಪತ್ರಕರ್ತರ ಸಂಘದ ಗೋಕಾಕ್ ತಾಲೂಕಾ ಘಟಕದ ಉದ್ಘಾಟನೆ ಸಮಾರಂಭದಲ್ಲಿ ಅವರು ಮಾತನಾಡಿದ್ದಾರೆ. ಇನ್ನು ಪತ್ರಕರ್ತರು ಕರ್ತವ್ಯ ನಿರ್ವಹಣೆಯಲ್ಲಿ ಲೋಪ ಎಸಗಿದರೆ ಅದು ಸಮಾಜದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಕಾರಣ ಪತ್ರಕರ್ತರು ಜವಾಬ್ದಾರಿಯಿಂದ ನಡೆದುಕೊಳ್ಳುವಂತೆ ತಿಳಿಸಿದ ಅವರು, ಪತ್ರಕರ್ತರ ಕರ್ತವ್ಯ ನಿರ್ವಹಣೆಗೆ ತಾಲೂಕಾ ಆಡಳಿತ ಸಂಪೂರ್ಣ ಸಹಕಾರವನ್ನು ನೀಡುವುದಾಗಿ ತಿಳಿಸುವುದರ ಜೊತೆಗೆ ಸಂಘಟನೆಗೆ ಶುಭ ಹಾರೈಸಿದ್ದಾರೆ. ಇನ್ನು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಶೂನ್ಯ ಸಂಪಾದನಾ ಮಠದ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಮಾತನಾಡಿ, ಖಡ್ಗಕ್ಕಿಂತ ಲೇಖನ ಹರಿತ ಎಂಬುದು ಸೂಕ್ತವಾದದ್ದು. ಅದನ್ನು ಸಮಾಜದ ಅಂಕುಡೊಂಕು ತಿದ್ದುವ ಕಾರ್ಯಕ್ಕೆ ಉಪಯೋಗಿಸಬೇಕು ಹಾಗೂ ಸಮಾಜದಲ್ಲಿ ಒಳ್ಳೆಯ ಕಾರ್ಯ ಮಾಡಿರುವಂತಹ ಸಮಾಜ ಸೇವಕರಿಗೆ, ಹಿರಿಯ ಪತ್ರಕರ್ತರಿಗೆ, ಕಲಾವಿದರಿಗೆ, ಶಿಕ್ಷಕರಿಗೆ ಸನ್ಮಾನಿಸುತ್ತಿರುವುದು ಶ್ಲಾಘನೀಯವೆಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಮುರುಗೇಶ್ ಶಿವಪೂಜಿ ಅವರು ಮಾತನಾಡಿ, ಆಧುನಿಕ ಯುಗದಲ್ಲಿ ದೃಶ್ಯ ಮಾಧ್ಯಮಗಳಾಗಲಿ, ಯೂಟ್ಯೂಬ್ ಚಾನೆಲ್ಗಳಾಗಲಿ ಜನಸಾಮಾನ್ಯರಿಗೆ ತೀವ್ರಗತಿಯಲ್ಲಿ ಸುದ್ದಿಯನ್ನು ತಲುಪಿಸಿದರೂ ಕೂಡ ಮುದ್ರಣ ಮಾಧ್ಯಮ ತನ್ನ ಬೆಲೆಯನ್ನ ಕಳೆದುಕೊಂಡಿಲ್ಲವೆಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂಘಟನೆಯಿಂದ ಪತ್ರಕರ್ತರಿಗೆ ದೊರೆಯುವ ಸೌಲಭ್ಯಗಳ ಬಗ್ಗೆ ವಿವರಿಸಿ ಸಂಘಟನೆಯ ಜೊತೆಗೆ ಕೈಜೋಡಿಸಿ ಸಂಘಟನೆಯನ್ನು ಬಲಿಷ್ಠಗೊಳಿಸುವಂತೆ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ಗೋಕಾಕ್ ತಾಲೂಕಾ ಘಟಕದ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ವೇದಿಕೆ ಮೇಲೆ ಸಿರಿಗನ್ನಡಂ ಮಹಿಳಾ ವೇದಿಕೆ ರಾಜ್ಯಾಧ್ಯಕ್ಷೆ ಶ್ರೀಮತಿ ರಜನಿ ಜೀರಿಗಾಳ್, ಶರಣ ಸಾಹಿತ್ಯ ಬಳಗದ ಅಧ್ಯಕ್ಷ ಮಹಾಂತೇಶ್ ತೌಶಿ, ಬಿಆರ್ಸಿ ಸಮನ್ವಯ ಅಧಿಕಾರಿ ಎಂಬಿ ಪಾಟೀಲ್, ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಚೋರಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಬಸವರಾಜ್ ಖಾನಪ್ಪನವರ್, ಬಸನಗೌಡ ಪಾಟೀಲ್, ಅಶೋಕ್ ಜೀರಿಗ್ಯಾಳ್, ಹಸಿರು ಕ್ರಾಂತಿ ಪತ್ರಿಕೆಯ ಸಂಪಾದಕರಾದ ಸಂಪತ್ ಕುಮಾರ್ ಮುಚ್ಚಳಂಬಿ, ಕರ್ನಾಟಕ ಪತ್ರಕರ್ತರ ಸಂಘದ ಗೋಕಾಕ್ ತಾಲೂಕು ಘಟಕದ ಅಧ್ಯಕ್ಷ ಅಡಿವೆಪ್ಪ ಪಾಟೀಲ್, ಉಪಾಧ್ಯಕ್ಷ ವೀರೇಂದ್ರ ಪಾತಕಿ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆ ನಿಟ್ಟಿನಲ್ಲಿ ಇವತ್ತು ನೂತನ ಸಂಘ ಕರ್ನಾಟಕ ಪತ್ರ ಪತ್ರಕರ್ತರ ಸಂಘ ಗೋಕಾಕ್ ಘಟಕದ ಉದ್ಘಾಟನೆಯಾಗಿದೆ. ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ಗೋಕಾಕ್ ತಾಲೂಕಿನ ತಹಶೀಲ್ದಾರರು ಹಾಗೂ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಶ್ರೀಯುತ ಮೋಹನ್ ಭಸ್ಮೆ ಸಾಹೇಬರು ತಮ್ಮ ಉದ್ಘಾಟನಾ ಪರ ನುಡಿಗಳನ್ನು ಆಡಬೇಕು ಹಾಗೆ ಅಂತ ಹೇಳಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಯಾರು ತಪ್ಪಾಗಿ ತಿಳ್ಕೊಬಾರ್ದು, ನನ್ನ ಸಲುವಾಗಿ ಇದನ್ನ ಮಾಡಿದ್ದಾರೆ ಕಾರ್ಯಕ್ರಮ. ಯಾಕಂದ್ರೆ ನಾನು ಭಾಳ ಅರ್ಜೆಂಟಾಗಿ ಹೋಗಿರೋದ್ರಿಂದ ನಾನು ಒಂದು ಎರಡು ನಿಮಿಷ ಮಾತಾಡಿ ಹೋಗ್ತಿದ್ದೀನಿ. ಸೊ ಪತ್ರಕರ್ತರು ಅಂತ ಅಂದ ತಕ್ಷಣ ನಮ್ ನೆನಪಾಗೋದು ಸಂವಿಧಾನ. ಈಗಾಗಲೇ ನಿರೂಪಕರು ಹೇಳಿದಂಗೆ ಪತ್ರಕರ್ತರು ನಮ್ಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರಿತೀವಿ. ಸೊ ಹೇಗೆ ಸೂರ್ಯ ಎಲ್ಲ ಕಡೆನೂ ಬೆಳಕು ಕೊಡಕ್ಕಾಗಲ್ಲ, ನೆರಳಿರುತ್ತೆ. ಆದ್ರೆ ಪತ್ರಕರ್ತರಂಗಲ್ಲ, ಎಲ್ಲಿ ನೆರಳಿರುತ್ತೆ ಅಲ್ಲಿನೂ ಬೆಳಕ ಕೊಡ್ತಾರೆ. ಸೊ ಹಾಗಾಗಿ ಪತ್ರಿಕಾ ಮಾಧ್ಯಮ ಅಂದ್ರೆ ಹೇಗಂತಂದ್ರೆ, ಸಂವಿಧಾನದಲ್ಲಿರುವಂತಹ ಎಲ್ಲ ಹಕ್ಕುಗಳಿರ್ಲಿ, ಸರ್ಕಾರದ ಒಂದು ಕರ್ತವ್ಯಗಳಿರ್ಲಿ, ಒಂದು ಮಾನವನ ಕರ್ತವ್ಯ ಇರಲಿ, ಯಾವುದೇ ಇರಲಿ, ಸಂವಿಧಾನವನ್ನ ಒಂದು ನಿಷ್ಠೆ ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡಲಿಕ್ಕೆ ಸಹಕಾರಿಯಾದ ಅಂದ್ರೆ ಪತ್ರಿಕಾ ಮಾಧ್ಯಮ. ಸೊ ಆ ಪತ್ರಿಕಾ ಮಾಧ್ಯಮದ ತಾಲೂಕು ಘಟಕ ನಮ್ಮ ಗೋಕಾಕ್ ತಾಲೂಕಿನಲ್ಲಿ ನೀವು ಹೊಸದಾಗಿ ಮಾಡ್ತಾ ಇದ್ದೀರಿ. ಸೊ ಹಾಗಾಗಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ತಮಗೆ ಶುಭವಾಗಲಿ ಅಂತ ಹೇಳ್ತಾ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ನನಗೆ ಸಮಯ ಇಲ್ಲದೆ ಇರೋದ್ರಿಂದ ನಾನು ಮಾತಾಡಕಂದ್ರೆ ಅರ್ಧ ತಾಸು ಒಂದ್ ಗಂಟೆನೂ ಮಾತಾಡ್ತೀನಿ. ಯಾಕಂದ್ರೆ ಒಳ್ಳೆ ಇದು ಪತ್ರಕರ್ತ ಅಂತ ತಕ್ಷಣ ಹೇಳಿದ್ರು ರೈಟ್ ಟು ಫ್ರೀಡಮ್ ಪ್ರೆಸ್ ಅಂತ. ಸೊ ಆ ಪ್ರೆಸ್ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಮಾತುಗಳಿದಾವೆ ನನ್ನ ಹತ್ರ. ಬಟ್ ಮತ್ತೊಂದು ಆ, ಅವಕಾಶ ಸಿಕ್ಕಾಗ ಪತ್ರಿಕಾ ಮಾಧ್ಯಮದ್ದು ಖಂಡಿತ ಚೆನ್ನಾಗಿ ಮಾತಾಡ್ತೀನಿ. ಸೊ ಎಲ್ಲರೂ ತಪ್ಪಾಗಿ ತಿಳ್ಕೊಬಾರ್ದು, ನಾನು ಕ್ಷಮಿಸ್ಬೇಕಂತ ಹೇಳ್ತಾ ಪೂಜ್ಯರಲ್ಲಿ ನಮಸ್ಕಾರ. ನನಗೆ ಅವಕಾಶ ಕೊಡೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. Thank you.
ಇದೀಗ ಸಂಘಟನೆಯ ಪರವಾಗಿ ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ಶ್ರೀಯುತ ಮೋಹನ್ ಭಸ್ಮೆ ಸಾಹೇಬರಿಗೆ ಸನ್ಮಾನ ಮತ್ತು ಆಶೀರ್ವಾದದ ಸಮರ್ಪಣೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು, ಜಗತ್ತಿನ ಎಲ್ಲ ದಾರ್ಶನಿಕರನ್ನು ಸ್ಮರಿಸಿಕೊಂಡು, ಕರ್ನಾಟಕ ಪತ್ರಕರ್ತರ ಸಂಘ ಗೋಕಾಕ್ ತಾಲೂಕು ಘಟಕದ ಉದ್ಘಾಟನೆ ಹಾಗೂ ಹಿರಿಯ ಪತ್ರಕರ್ತರಿಗೆ, ಕಲಾವಿದರಿಗೆ, ಸಮಾಜ ಸೇವಕರಿಗೆ, ಶಿಕ್ಷಕರಿಗೆ, ಗಣ್ಯರಿಗೆ ಸತ್ಕಾರ ಸಮಾರಂಭ. ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸರ್ವ ಗಣ್ಯಮಾನ್ಯರಿಗೆ, ಸಮಾರಂಭದಲ್ಲಿ ಭಾಗವಹಿಸಿದಂಥ ಯಾವತ್ತು ತಾಯಂದಿರಿಗೆ, ಬಂಧುಗಳಿಗೆ, ಪತ್ರಕರ್ತ ಮಿತ್ರರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಒಂದು ಮಾತನ್ನು ಹೇಳಿದರು. ಸಂವಿಧಾನದ ನಾಲ್ಕನೆಯ ಅಂಗ ಅದು ಪತ್ರಿಕಾ ಮಾಧ್ಯಮ ಅನ್ನುವಂಥ ಮಾತನ್ನು ಹೇಳಿದರು. ಅದರ ಜೊತೆಗೆ ಸೂರ್ಯ ಎಲ್ಲಿ ಬೆಳಕನ್ನು ಕೊಡೋದಿಲ್ಲೋ ಅಲ್ಲಿ ಪತ್ರಕರ್ತರು ಬೆಳಕನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಮಾರ್ಮಿಕವಾಗಿ ಹೇಳಿದರು.
ಪತ್ರಕರ್ತರು ಅಂತಂತಂದರೆ ಅವರೇ ಬಹಳ ದೊಡ್ಡ ಶ್ರೀಮಂತರು ಇರೋದಿಲ್ಲ. ಜೊತೆಗೆ ಅವ್ರ ಕರ್ತವ್ಯ ಹೆಂಗಿರುತ್ತೆ ಅಂತಂತಂದರೆ, ಒಂದಿಷ್ಟು ಭ್ರಷ್ಟರಿಗೆ, ಒಂದಿಷ್ಟು ಕೆಟ್ಟದ್ದನ್ನು.